ಅಮರನೀತಿ. ಚೋಳಮಂಡಲದ ತಿರುನಲ್ಲೂರೆಂಬ ಪ್ರಸಿದ್ಧ ಶಿವಕ್ಷೇತ್ರದಲ್ಲಿ ಅಮರನೀತಿ ಎಂಬ ಒಬ್ಬ ಶಿವಭಕ್ತನಿದ್ದನು. ಬಟ್ಟೆಯ ವ್ಯಾಪಾರವೇ ಅವನ ವೃತ್ತಿ. ಅದರಿಂದ ಅವನು ಅಪಾರ ಹಣ ಸಂಪಾದಿಸಿದನು. ಮಗನು ವಯಸ್ಸಿಗೆ ಬಂದ ಕೂಡಲೇ ಅವನನ್ನು ಬಟ್ಟೆಯ ವ್ಯಾಪಾರದಲ್ಲಿ ತೊಡಗಿಸಿ ತಾನು ಶಿವಪೂಜೆಯಲ್ಲಿ ಕಾಲ ಕಳೆಯತೊಡಗಿದನು. ಆ ಊರಲ್ಲಿರುವ ಶಿವಮಂದಿರವು ಸುತ್ತಮುತ್ತಲಿನ ನಾಡಿನಲ್ಲೆಲ್ಲ ಅತ್ಯಂತ ಪವಿತ್ರವಾದುದೆಂದು ಹೆಸರುವಾಸಿಯಾಗಿತ್ತು. ಸಾವಿರಾರು ಜನರು ಆ ಪುಣ್ಯಕ್ಷೇತ್ರದ ದರ್ಶನ ಪಡೆಯಲು ಬರುತ್ತಿದ್ದರು. ಆದುದರಿಂದ ನಿತ್ಯವೂ ಅಲ್ಲಿ ಶಿವಭಕ್ತರ ಜಾತ್ರೆ ಇದ್ದೇ ಇರುತ್ತಿತ್ತು. ಅಮರನೀತಿಯು ಶಿವಲಿಂಗ ಪೂಜೆಗಾಗಿ ದಿನಾಲೂ ಅಲ್ಲಿಗೆ ಹೋಗುತ್ತಿದ್ದನು. ಜಾತ್ರೆಗೆ ಬರುವ ಶಿವಭಕ್ತರಲ್ಲಿ ಅನೇಕರಿಗೆ ಮೈ ಮುಚ್ಚುವಷ್ಟು ಬಟ್ಟೆಗಳಿರುತ್ತಿರಲಿಲ್ಲ. ಜಂಗಮರಿಗೆ ಹೆಚ್ಚಿಗೆ ಕೌಪೀನವಿರುತ್ತಿರಲಿಲ್ಲ. ಅದನ್ನು ಕಂಡು ಅವನ ಮನಸ್ಸು ಮಮ್ಮಲ ಮರಗುತ್ತಿತ್ತು. ನನ್ನಲ್ಲಿ ದೊಡ್ಡ ಬಟ್ಟೆಯ ಅಂಗಡಿಯೇ ಇದೆಯಲ್ಲ, ಅಲ್ಲಿರುವ ಬಟ್ಟೆಗಳನ್ನು ತಂದು ಇವರಿಗೇಕೆ ದಾನ ಮಾಡಬಾರದು ಎಂದು ವಿಚಾರಿಸಿ ಮರುದಿನದಿಂದ ಬಟ್ಟೆಯ ಗಂಟನ್ನು ಆಳುಗಳಿಂದ ಹೊರಿಸಿ ತಂದು ಬೇಡಿದವರಿಗೆಲ್ಲ ದಾನ ಮಾಡಲು ಪ್ರಾರಂಭಿಸಿದನು. ಮಗ ಮತ್ತು ಹೆಂಡತಿ ಬಹಳ ವಿಚಾರವಂತರು, ಉದಾರ ಬುದ್ಧಿಯವರು, ಶಿವಭಕ್ತ ಪ್ರೇಮಿಗಳು ಇದ್ದುದರಿಂದ ಅಮರನೀತಿಯ ಈ ಕೆಲಸಕ್ಕೆ ಅಡ್ಡಿಯನ್ನು ಉಂಟು ಮಾಡದೆ ಇನ್ನಷ್ಟು ಪ್ರೋತ್ಸಾಹ ನೀಡಿದರು. ಕಾಲ ಕಳೆದಂತೆಲ್ಲ ಅಮರನೀತಿಯ ದಾನಬುದ್ಧಿ ಬೆಳೆಯುತ್ತಾ ಹೋಯಿತು. ಕಡಿಮೆ ಬೆಲೆಯ ಬಟ್ಟೆಯನ್ನಲ್ಲದೆ ಬಹುಬೆಲೆಯ ರೇಷ್ಮೆಯ ವಸ್ತ್ರಗಳನ್ನು, ಜರತಾರಿಯ ಪೀತಾಂಬರಗಳನ್ನು ಬಂದ ಶಿವಭಕ್ತರಿಗೆ ದಾನ ಮಾಡತೊಡಗಿದನು. ಅಷ್ಟರಿಂದಲೇ ಅವನಿಗೆ ತೃಪ್ತಿಯಾಗಲಿಲ್ಲ. ತನ್ನ ಭಕ್ತಿಯಲ್ಲಿ ಏನೋ ಒಂದು ರೀತಿಯ ಕೊರತೆಯನ್ನು ಅವನು ಅನುಭವಿಸಿದನು. ವ್ಯಾಪಾರದಿಂದ ಗಳಿಸಿದ ಇಷ್ಟೆಲ್ಲ ಹಣವನ್ನು ಹಾಗೆಯೇ ಕೊಳೆಯಗೊಡುವುದೇಕೆ? ಅದು ಸತ್ಪಾತ್ರಕ್ಕೆ ಸಲ್ಲಬಾರದೆ? ಅದರ ಸದುಪಯೋಗವಾಗಬೇಕಾದರೆ ಶಿವನ ದರ್ಶನ ಪಡೆಯಲು ಬಂದ ಭಕ್ತರಿಗಾಗಿ ಒಂದು ಅನ್ನಸತ್ರವನ್ನು ಪ್ರಾರಂಭಿಸಬೇಕು ಎಂದು ನಿಶ್ಚಯಿಸಿ ಹೆಂಡತಿ ಮತ್ತು ಮಗನ ಸಲಹೆ ಪಡೆದು ಶಿವಾಲಯದ ಮಗ್ಗುಲಲ್ಲಿ ಒಂದು ದೊಡ್ಡ ಅನ್ನಸತ್ರವನ್ನೇ ತೆರೆದನು. ಅದರಲ್ಲಿ ಎಲ್ಲ ಜಾತಿಯ ಭಕ್ತರಿಗೂ ಬೇರೆ ಬೇರೆ ವ್ಯವಸ್ಥೆ ಇತ್ತು. ಅವರವರ ಇಷ್ಟಾನುಪ್ರಕಾರ ಊಟ ದೊರೆಯುತ್ತಿತ್ತು. ಶಿವಪೂಜಾ ನಂತರ ಶಿವಕಳೆಯಿಂದ ತೊಡಗುತ್ತಿರುವ ಅಮರನೀತಿಯು ತನ್ನ ಕೈಗಳಿಂದಲೇ ಬಂದ ಶಿವಭಕ್ತರಿಗೆಲ್ಲ ದಿವ್ಯಾನ್ನವನ್ನು ಶಿವಪ್ರಸಾದವನ್ನು ವಿನಿಯೋಗಿಸುವ ನೋಟ ನೋಡುವರ ಕಣ್ಗಳ ಪುಣ್ಯವಾಗಿತ್ತು. ದಾಸೋಹ ನಂತರ ಬಂದ ಭಕ್ತರಿಗೆಲ್ಲ ಅವರವರು ಬೇಡಿದ ಬಟ್ಟೆಗಳನ್ನು ದಾನ ಮಾಡುವಾಗಿನ ಅವನ ಪ್ರಶಸ್ತ ಮುಖಮುದ್ರೆ ಶಿವನ ಆಡಂಬೋಲದಂತೆ ಕಾಣಿಸುತ್ತಿತ್ತು. ಅಮರನೀತಿಯ ಈ ದಾಸೋಹ ಮತ್ತು ವಸ್ತ್ರದಾನದ ಕಾರ್ಯ ಅವ್ಯಾಹತವಾಗಿ ಮುಂದುವರಿಯಿತು. ಹೀಗಿರುವಾಗ ಬೇಡುವವರ ಉಣ್ಣುವವರ ಸಂಖ್ಯೆ ಹೆಚ್ಚಿದಂತೆ ಅಮರನೀತಿಯ ಉತ್ಸಾಹ ಉಕ್ಕೇರುತ್ತಿತ್ತು. ಓಡಾಡಿ ಊಟಕ್ಕೆ ನೀಡಿ ಅವನ ಕಾಲುಗಳು ದಣಿಯಲಿಲ್ಲ. ಅವನನ್ನು ಕಾಡುತ್ತಿದ್ದ ಚಿಂತೆಗಳು ಎರಡೇ ಎರಡು: ಕೊಡಬೇಕು, ನೀಡಬೇಕು. ಕೇಳುವವರೇ ಇಲ್ಲವಲ್ಲ, ಬೇಡುವವರೇ ಇಲ್ಲವಲ್ಲ ಎನ್ನುವಷ್ಟರ ಮಟ್ಟಿಗೆ ಅವನು ಮುಂದುವರೆದ. ಇದೂ ಒಂದು ರೀತಿಯ ಕುರುಡು ಅಹಂಭಾವವೇ ಆಗಿದೆ. ಒಂದು ದಿವಸ ಒಬ್ಬ ಹಣ್ಣು ಹಣ್ಣು ಮುದುಕ ಅಮರನೀತಿಯ ಆಶ್ರಮಕ್ಕೆ ಬಂದ. ಮುಖದ ಮೇಲಿರುವ ಮಡಿಕೆ, ಜೋತು ಬಿದ್ದ ಹುಬ್ಬು, ನಡುಗುತ್ತಿರುವ ತಲೆ, ಜೋಲಿ ಹೊಡೆಯುವ ದೇಹ ಅವನು ಮುಪ್ಪಾನು ಮುದುಕನೆಂಬುದನ್ನು ತೋರಿಸಿಕೊಡುತ್ತಿದ್ದವು. ಆದರೂ ಅವನ ಕಣ್ಣುಗಳಲ್ಲಿ ಅಪೂರ್ವವಾದ ಕಾಂತಿ ಇತ್ತು. ಕೈಯಲ್ಲಿ ಹಿಡಿದ ಊರು ಗೋಲಿನ ತುದಿಗೆ ಕೌಪೀನವನ್ನು ಕಟ್ಟಿದ್ದ. ವಸ್ತ್ರದಾನವನ್ನು ಮುಗಿಸಿ ಅಮರನೀತಿ ಇನ್ನೇನು ಏಳಬೇಕು ಎನ್ನುತ್ತಿರುವಾಗ ಬಹಳ ಆಯಾಸಗೊಂಡು ಒಂದೇ ಸಮನೆ ತೇಕುತ್ತಾ ಜೋಲಿ ಹೊಡೆಯುತ್ತಾ ಬರುತ್ತಿರುವ ಮುದುಕನತ್ತ ಅವನ ದೃಷ್ಟಿ ಹರಿಯಿತು. ದಿಗ್ಗನೆದ್ದು ಓಡುತ್ತಾ ಹೋಗಿ ನಮಸ್ಕರಿಸಿ ಅವರನ್ನು ಕರೆತಂದು, ಅಯ್ಯೋ ಸ್ವಾಮಿ, ಉಟ್ಟುಕೊಳ್ಳಲು ನಿಮಗೆ ಒಂದೇ ಒಂದು ಬಟ್ಟೆ ಇದೆ, ಹೊದೆದಿರುವುದು ಒಂದೇ ಒಂದು ಸಣ್ಣ ಅರಿವೆಯ ತುಂಡು. ಇಂಥ ವಯಸ್ಸಿನಲ್ಲಿ ಮೈ ಬೆಚ್ಚಗಲು ಎಷ್ಟು ಹೊದೆಯುವ ವಸ್ತ್ರಗಳಿದ್ದರೂ ಸಾಲದು. ತೆಗೆದುಕೊಳ್ಳಿರಿ, ನಿಮ್ಮ ಮನಸ್ಸಿಗೆ ಬಂದಷ್ಟು ವಸ್ತ್ರಗಳನ್ನು ತೆಗೆದುಕೊಳ್ಳಿರಿ ಎಂದು ಅಂಗಲಾಚಿ ಬೇಡಿಕೊಂಡ. ಅವನ ಮಾತುಗಳನ್ನು ಕೇಳಿ ಮುದುಕ ಗಹಗಹಿಸಿ ನಗತೊಡಗಿದ. ಅಮರನೀತಿ ಬೆರಗಾಗಿ, ಏಕೆ ಸ್ವಾಮಿ ನಗುತ್ತೀರಿ? ನಿಮಗಲ್ಲದೆ ನಿಮ್ಮ ಹೆಂಡತಿಗೂ ಬೇಕಾದಷ್ಟು ಪೀತಾಂಬರಗಳನ್ನು ಒಯ್ಯಿರಿ, ಸಂತೋಷದಿಂದ ಕೊಡುತ್ತೇನೆ. ಮತ್ತೇನಾದರೂ ಬೇಕೆ ಹೇಳಿ, ಬೇಡಿದ್ದನ್ನು ಕೊಡಬಲ್ಲೆ ಎಂದು ಅಹಂಭಾವ ಬೆರೆತ ನುಡಿಯಲ್ಲಿ ಉಸುರಿದ. ಮುದುಕನಿಗೆ ಅವನಾಡಿದ ಮಾತುಗಳು ಸೇರಲಿಲ್ಲ. ನಿನ್ನ ಸಂಪತ್ತಿನ ಪ್ರದರ್ಶನವನ್ನು ಸಾಕು ಮಾಡು. ಬಡವರಾದ ನಾವು ಪೀತಾಂಬರ ಚೀನಾಂಬರವನ್ನು ತೆಗೆದುಕೊಂಡು ಏನು ಮಾಡಬೇಕಾಗಿದೆ? ಇಂತಹ ಬಟ್ಟೆಗಳನ್ನು ಈಗಾಗಲೇ ಉಟ್ಟದ್ದು ಆಗಿದೆ, ಶಿವಭಕ್ತರಿಗೆ ಕೊಟ್ಟದ್ದು ಆಗಿದೆ. ಬೇಡಿದವರಿಗೆ ಬೇಡಿದ್ದನ್ನು ಕೊಟ್ಟು ಬಡವನಾದೆ, ಮುದುಕನೂ ಆದೆ. ಆದರೆ ನನ್ನ ರೀತಿ ನಿನ್ನಂತಲ್ಲ. ಶಿವಭಕ್ತರು ನಾನು ಬಳಲಿಸುತ್ತಿರಲಿಲ್ಲ. ಅವರಿದ್ದೆಡೆಗೆ ಹೋಗಿ ದಾನ ಮಾಡುತ್ತಿದ್ದೆ. ಮನೆ ಮನೆಗೆ ಹೋಗಿ ಧನ ಧಾನ್ಯ ವಸ್ತ್ರವನ್ನು ಕೊಟ್ಟು ಬರುತ್ತಿದ್ದೆ. ಭಕ್ತರಿಗೆ ಕೊಟ್ಟು ಕೊಟ್ಟು ನನ್ನ ಸಂಪತ್ತು ಸವಿಯಿತು. ಅವರನ್ನು ಹುಡುಕುತ್ತಾ ಅಡ್ಡಾಡಿ ಅಡ್ಡಾಡಿ ನನ್ನ ಪಾದಗಳು ಸವೆದು ಹೋದವು. ಎಲ್ಲವನ್ನು ತೊರೆದು ಬಂಧು ಬಳಗವನ್ನು ಬಿಟ್ಟು ಶಿವಭಕ್ತರನ್ನು ಕಂಡು ಕೃತಾರ್ಥನಾಗಬೇಕೆಂದು, ಪುಣ್ಯಕ್ಷೇತ್ರಗಳನ್ನು ಕಂಡು ಕಂಗಳ ಬರ ಹಿಂಗಿಸಬೇಕೆಂದು ಹೊರಟು ಈ ಊರಿಗೆ ಬಂದಿದ್ದೇನೆ. ನನಗೆ ಶಿವಭಕ್ತರು ಬೇಕು, ಅವರ ವಸ್ತು ಒಡವೆಗಳಲ್ಲ ಎಂದು ಮುದುಕ ಅಮರನೀತಿಯ ಮುಖದ ಮೇಲೆ ಹೊಡೆದಂತೆ ಪಟಪಟ ಮಾತನಾಡಿದ. ಒಂದೊಂದು ಮಾತು ಚಾಟಿಯ ಏಟಿನಂತೆ ಅಮರನೀತಿಯ ಮರ್ಮವನ್ನು ತಾಗಿದವು. ಮಾಡುತ್ತೇನೆ ನೀಡುತ್ತೇನೆ ಎನ್ನುವ ಅಹಂಭಾವ ಪುಡಿಪುಡಿಯಾಯಿತು. ತಾನು ಮಾಡುತ್ತಿರುವ ಭಕ್ತಿಯ ಬೆಲೆ ಕಾಸಿಗೂ ಸಮನಾಗಿಲ್ಲವೆಂಬ ಅರಿವು ಮೂಡಿತು. ವಿನಮ್ರನಾಗಿ, ಸ್ವಾಮಿ, ನನ್ನನ್ನು ಕ್ಷಮಿಸಬೇಕು, ತಿಳಿಯದೆ ಏನನ್ನೋ ಮಾತನಾಡಿ. ಶಿವಸ್ವರೂಪಿಗಳಾದ ತಾವು ಅದನ್ನು ಎಣಿಸದೇ ಕರುಣಿಸಬೇಕು. ಶಿವನ ಕರುಣೆಯೇ ನನ್ನೆಡೆಗೆ ಬಂದಂತೆ ಇಲ್ಲಿಗೆ ದಯಮಾಡಿಸಿದ್ದೀರಿ. ನಿಮ್ಮ ಸೇವೆಗೆ ನಾನು ಸಿದ್ಧನಿದ್ದೇನೆ, ಅಪ್ಪಣೆಯಾಗಬೇಕು ಎಂದು ಬೇಡಿಕೊಂಡ. ಅದಕ್ಕೆ ಆ ಮುದುಕನು, ಏನನ್ನೋ ಬೇಡಿ ನಾನು ಇಲ್ಲಿಗೆ ಬಂದವನಲ್ಲ. ಮಾನವರಿಂದ ನಾನು ಏನನ್ನೂ ಅಪೇಕ್ಷಿಸುವುದಿಲ್ಲ. ಶರಣರಿಗೆ ನೀನು ಮಾಡುವ ದಾನದ ಸುದ್ದಿಯನ್ನು ಕೇಳಿ ಅದನ್ನು ನೋಡಲೆಂದು ಬಂದಿದ್ದೇನೆ. ಇನ್ನೇನು ನೋಡಿದ್ದಾಯಿತು. ಇದೇ ಊರಿನಲ್ಲಿ ನನ್ನ ಒಬ್ಬ ಭಕ್ತನಿದ್ದಾನೆ. ಅವನ ಮನೆಯಲ್ಲಿ ಇಂದು ಔತಣ. ಆದರೆ ಈ ಹಾಳು ಕೌಪೀನ ನಡೆಯುವಾಗ ತೊಡಕಾಗುತ್ತದೆ. ಇದು ನಿನ್ನ ಬಳಿಯಲ್ಲಿಯೇ ಇರಲಿ, ಆಮೇಲೆ ಬಂದು ಒಯ್ಯುತ್ತೇನೆ ಎಂದು ಹೇಳಿ ಆ ಕೌಪೀನವನ್ನು ಬಿಚ್ಚಿ ಅಮರನೀತಿ ಕೈಯಲ್ಲಿ ಕೊಟ್ಟ. ಅಮರನೀತಿ ಅದನ್ನು ತೆಗೆದುಕೊಂಡು ಅಲ್ಲಿಯೇ ನಿಂತಿದ್ದ ತನ್ನ ಒಬ್ಬ ಆಳಿನ ಕೈಯಲ್ಲಿ ಕೊಟ್ಟು ಅದನ್ನು ಒಂದೆಡೆ ಭದ್ರವಾಗಿರಿಸಲು ಹೇಳಿದ. ಮುದುಕನು ಅದನ್ನು ಸಹಿಸದೆ, ಏನಯ್ಯ ಇದು ನಿನ್ನ ರೀತಿ? ಮತ್ತೊಬ್ಬರ ಕೈಯಲ್ಲಿ ಕೊಡಲು ನನಗೆ ಬರುತ್ತಿರಲಿಲ್ಲವೇ? ಯಾರಲ್ಲೂ ನನಗೆ ನಂಬಿಕೆ ಇಲ್ಲ. ನಿನ್ನನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ನಂಬಿಕೆ ಉಂಟಾಯಿತು ಎಂತಲೇ ಕೌಪೀನವನ್ನು ನಿನ್ನ ಕೈಯಲ್ಲಿ ಕೊಟ್ಟೆ. ಅದನ್ನು ನೀನು ಮತ್ತೊಬ್ಬರಿಗೆ ಕೊಡಬೇಕೆ? ಬಹಳ ದೊಡ್ಡ ಮನುಷ್ಯನಯ್ಯ ನೀನು. ನಿನಗೆ ಆ ನನ್ನ ಕೌಪೀನ ಬಹಳ ತುಚ್ಛವಾಗಿ ಬೆಲೆ ಇಲ್ಲದಾಗಿ ಕಂಡಿತಲ್ಲವೇ? ಅದು ಕಳೆದರೆ ಅಂತ ಸಾವಿರಾರು ಕೌಪೀನಗಳನ್ನು ಕೊಡಬಲ್ಲೆನೆಂಬ ಜಂಬ ನಿನಗೆ. ಅದರ ಬೆಲೆ ನಿನಗೇನು ಗೊತ್ತು? ನನ್ನ ವಸ್ತುವಿನ ಬೆಲೆ ನನಗಷ್ಟೇ ಗೊತ್ತು. ಬ್ರಹ್ಮಾದಿಗಳು ಬಯಸಿದರೂ ಸಿಕ್ಕಲಾರದ ಕೌಪೀನವಿದು. ಇದನ್ನು ಧರಿಸಿದರೆ ನೆನೆದುದೆಲ್ಲ ಕೈಗೂಡುತ್ತದೆ, ಬಯಸುವುದೆಲ್ಲ ದೊರೆಯುತ್ತದೆ. ಇನ್ನಾದರೂ ಅದನ್ನು ಅವನ ಕೈಯಿಂದ ಇಸಿದುಕೊಂಡು ಜೋಪಾನವಾಗಿಡು, ಬಹಳ ಎಚ್ಚರ ಎಂದು ಹೇಳಿ ಬರಬರನೇ ನಡೆದು ಬಿಟ್ಟ. ಅಮರನೀತಿಗೆ ತನ್ನ ತಪ್ಪಿನ ಅರಿವಾಯಿತು. ಒಂದು ಗೇಣು ಅಗಲ 3 ಗೇಣು ಉದ್ದವಿರುವ ಕೌಪೀನವೇನು ಮಹಾ ಎಂದು ಭ್ರಮಿಸಿದ್ದೆ. ಒಂದು ವೇಳೆ ಕಳೆದರೆ ಅಂತಹ ಸಾವಿರಾರು ಕೌಪೀನಗಳನ್ನು ಸಿದ್ಧಪಡಿಸುವಷ್ಟು ನನ್ನಲ್ಲಿ ಬಟ್ಟೆ ಇದೆ ಎಂಬ ಅಹಂಕಾರವೇ ನನ್ನನ್ನು ಹೀಗೆ ಮಾಡಲು ಹಚ್ಚಿತು. ಭಕ್ತಿಯ ರೀತಿ ನನಗಿನ್ನೂ ತಿಳಿಯದು. ಮುದುಕ ಜಂಗಮ ನನ್ನನ್ನು ಎಚ್ಚರಿಸಿದ ಎಂದು ಮನದಲ್ಲಿ ಆಲೋಚಿಸಿ ಆ ಕೌಪೀನವನ್ನು ಒಂದು ದಿಂಡಿನಲ್ಲಿ ಭದ್ರವಾಗಿರಿಸಿದ. ರಾತ್ರಿಯಾಯಿತು. ಅಮರನೀತಿ ಮಲಗಿದರೂ ಜಂಗಮ ಮೂರ್ತಿ ಆಡಿದ ಕಟಕಿನ ಮಾತುಗಳು ಅವನನ್ನು ಒಂದೇ ಸಮನೆ ಚುಚ್ಚುತ್ತಿದ್ದವು. ನಿದ್ರೆ ಬರಲಿಲ್ಲ. ಮತ್ತೆ ಮತ್ತೆ ಆ ಮಾತುಗಳನ್ನು ನೆನಪು ಮಾಡಿಕೊಂಡ. ನನ್ನ ಜೀವನದಲ್ಲಿ ಒಮ್ಮೆಯೂ ಹೀಗಾಗಿರಲಿಲ್ಲ. ಜಂಗಮ ಮೂರ್ತಿಯ ಮಾತಿನಲ್ಲಿ ಸತ್ಯವಿದೆ. ನಾನು ನೀಡುತ್ತೇನೆ, ನಾನು ಮಾಡುತ್ತೇನೆ ಎನ್ನುವ ಅಹಂಭಾವ ನನ್ನ ಮನದ ಕೊನೆಯಲ್ಲಿದೆ. ನನ್ನ ಬಳಿ ಇರುವುದೆಲ್ಲವೂ ದೇವನ ದೇಣಿಗೆ. ಕೊಡುವವನು ಅವನೇ, ಕೊಳ್ಳುವವನು ಅವನೇ ಎನ್ನುವ ಭಾವ ನನ್ನಲ್ಲಿ ಇನ್ನೂ ಮೂಡಿಲ್ಲ. ನನ್ನನ್ನು ಎಚ್ಚರಿಸಲೆಂದೇ ಅವನು ಬಂದಿರಬಹುದೇ? ನನ್ನ ದೃಷ್ಟಿಯಲ್ಲಿ ಅವನ ಕೌಪೀನ ಕವಡೆಯ ಬೆಲೆಯದಾಗಿರಬಹುದು. ಆದರೆ ತನ್ನ ವಸ್ತುವಾದ್ದರಿಂದ ಆ ಮುದುಕನ ದೃಷ್ಟಿಯಲ್ಲಿ ಅದಕ್ಕೆ ಹೆಚ್ಚು ಬೆಲೆ ಇರಲೇಬೇಕು. ಅದು ಸಹಜ. ಅಲ್ಲದೆ ಶಿವನ ದೃಷ್ಟಿಯಲ್ಲಿ ಇದು ಸಣ್ಣದು, ಇದು ದೊಡ್ಡದು ಎನ್ನುವ ಭೇದವೇ ಇರುವುದಿಲ್ಲವಲ್ಲ. ಈ ವಿಚಾರ ನನಗೆ ಆಗಲೇ ಏಕೆ ಹೊಳೆಯಬಾರದು? ಭಕ್ತಿಯ ಮಾರ್ಗ ಸುಗಮವಾದುದಲ್ಲ. ಅದರಲ್ಲಿ ನಾನಿನ್ನು 18 ಹೆಜ್ಜೆಗಳನ್ನೂ ಕ್ರಮಿಸಿಲ್ಲ. ಅರಿಕೆಯ ಅರಿವನ್ನು ಮಾಡಿಕೊಟ್ಟ ಜಂಗಮ ಮೂರ್ತಿ ನಿಜವಾಗಿಯೂ ಮಹಾತ್ಮನು. ಯಾವ ರೂಪಿನಿಂದ ಯಾವ ರೀತಿಯಲ್ಲಿ ಶಿವನು ಭಕ್ತರಿಗೆ ಮಾರ್ಗದರ್ಶನ ಮಾಡುತ್ತಾನೋ ತಿಳಿಯದು. ಇಂದಿನದು ನನ್ನ ಹೊಸ ಅನುಭವ. ನನ್ನನ್ನು ನಾನು ಇನ್ನೂ ತಿದ್ದಿಕೊಳ್ಳಲೇಬೇಕು. ಹೀಗೆ ಏನೇನೋ ಚಿಂತಿಸುತ್ತಾ ನಿದ್ರೆ ಹೋದ. ಬೆಳಗಾಯಿತು. ಅಮರನೀತಿಯ ಮನಸ್ಸಿನಲ್ಲಿ ಒಂದು ಬಗೆಯ ಹೊಸ ಬೆಳಕು ಮೂಡಿತ್ತು. ಶಿವಪೂಜೆಯನ್ನು ತೀರಿಸಿಕೊಂಡು ಹೊರಬಂದಾಗ ಏನೋ ಒಂದು ರೀತಿಯ ಪ್ರಸನ್ನತೆ ಅವನ ಅಂತರಂಗವನ್ನು ತುಂಬಿಕೊಂಡಿತ್ತು. ರಂಗಮಂಟಪಕ್ಕೆ ಬಂದು ನಿತ್ಯದ ದಾನದ ಕೆಲಸದಲ್ಲಿ ಮಗ್ನನಾಗಿದ್ದಾಗ ಇದ್ದಕ್ಕಿದ್ದಂತೆ ಆ ಜಂಗಮೂರ್ತಿ ಕಾಣಿಸಿಕೊಂಡ.
ಅವನ ಆತುರ, ಗಡಿಬಿಡಿ, ಅವಸರ ಹೇಳತಿರದು. ಬರುಬರುತ್ತಲೇ, ಓ ಮಹಾಭಕ್ತ, ಎಲ್ಲಿದೆ ನನ್ನ ಕೌಪೀನ? ಬೇಗನೆ ಕೊಡು, ನನಗೆ ಸಮಯವಿಲ್ಲ. ನನ್ನ ಕೂಡ ಬಂದವರೆಲ್ಲ ಆಗಲೇ ಮುಂದೆ ನಡೆದು ಹೋದರು. ಕೊಡು ಕೊಡು, ಬೇಗ ಕೊಡು, ನಾನು ಹೊರಡಬೇಕು ಎಂದು ಕೂಗಿದ. ಅಮರನೀತಿ ಅವರ ತರಾತುರಿಯನ್ನು ಕಂಡು ಬೆರಗಾದ. ಇಗೋ ತಂದು ಬಿಟ್ಟೆ ಎನ್ನುತ್ತಾ ದಿಗ್ಗನೆದ್ದು ಕೌಪೀನವನ್ನು ಬಚ್ಚಿಟ್ಟ ದಿಂಡನ್ನು ತೆಗೆದು ಹುಡುಕಿಯೇ ಹುಡುಕಿದ. ಕೌಪೀನ ಸಿಕ್ಕಲೇ ಇಲ್ಲ. ತನ್ನ ಜನರನ್ನು ವಿಚಾರಿಸಿದ, ಅವರೂ ನೋಡಿಲ್ಲವೆಂದರು. ಇತ್ತ ಆ ಮುದುಕ ಒಂದೇ ಸಮನೆ ಬೇಗನೆ ತಾ, ಬೇಗನೆ ತಾ ಎಂದು ಕೂಗುತ್ತಿದ್ದ. ಮತ್ತೊಮ್ಮೆ ಚೆನ್ನಾಗಿ ಹುಡುಕಿ ನೋಡಿದ ಅಮರನೀತಿ, ಆದರೆ ಎಲ್ಲವೂ ವ್ಯರ್ಥ. ಅವನಿಗೆ ಏನು ಮಾಡಬೇಕೆಂದು ತೋಚಲೇ ಇಲ್ಲ. ಹೋಗುವಾಗಲೇ ಜಂಗಮಮೂರ್ತಿ ಎಚ್ಚರಿಕೆ ಕೊಟ್ಟು ಹೋಗಿದ್ದ. ನಾನು ಎಲ್ಲಿಯಾದರೂ ಪೆಟ್ಟಿಗೆಯಲ್ಲಿಟ್ಟು ಬೀಗ ಹಾಕಿ ಕೈಯನ್ನು ನನ್ನ ಬಳಿಯೇ ಇಟ್ಟುಕೊಳ್ಳಬೇಕಾಗಿತ್ತು. ಮತ್ತೂ ತಪ್ಪಿದೆ. ಈಗ ಮಾಡಲೇನು? ಜಂಗಮನಾದರೂ ಸಿಟ್ಟಿನಿಂದ ಒಂದೇ ಸಮನೆ ಗಡಿಬಿಡಿ ಮಾಡುತ್ತಿದ್ದಾನೆ. ಇದು ಏನೋ ನನ್ನ ಪರೀಕ್ಷೆ ಎಂದೇ ಕಾಣುತ್ತದೆ. ಇಲ್ಲದಿದ್ದರೆ ಇಟ್ಟಲ್ಲಿಯೇ ಇದ್ದ ಕೌಪಿನ ಮಾಯವಾಗುವುದೆಂದರೆ ಏನು? ಏನರ್ಥ ಅದು? ಈಗ ನನಗೆ ಉಳಿದಿರುವುದೊಂದೇ ಹಾದಿ, ಹೋಗಿ ಅವರ ಕ್ಷಮೆ ಕೇಳುವುದು, ಅದಕ್ಕೆ ಪ್ರತಿಯಾಗಿ ಅವರು ಬೇಡಿದ್ದನ್ನು ಕೊಡುವುದು. ಹೀಗೆ ವಿಚಾರಿಸುತ್ತಾ ಮುದುಕನ ಬಳಿ ಬಂದು ಆದುದನ್ನು ನಿವೇದಿಸಿಕೊಂಡ. ಆಗ ಮುದುಕನಿಗುಂಟಾದ ಕೋಪವನ್ನು ವರ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ಒಂದೇ ಸಮನೆ ಹೊಟ್ಟೆಯನ್ನು ಹೊಡೆದುಕೊಳ್ಳುತ್ತಾ, ಸರ್ವಸ್ವವನ್ನು ಕಳೆದುಕೊಂಡವನಂತೆ ಸಂಕಟ ಪಡುತ್ತಾ, ಏದುತ್ತಾ ತೇಕುತ್ತಾ ಎತ್ತರದ ಧ್ವನಿಯಲ್ಲಿ, ತಿರುನಲ್ಲೂರ ಸದ್ಭಕ್ತರೇ, ನೋಡಿದಿರಾ ನಿಮ್ಮ ಅಮರನೀತಿಯು ಮಾಡುವ ಮೋಸವನ್ನು? ನಿನ್ನೆ ನಾನು ಕೊಟ್ಟ ಕೌಪೀನವನ್ನು ಬಚ್ಚಿಟ್ಟು ಕಳೆದು ಹೋಗಿದೆ ಎಂದು ಸುಳ್ಳು ಹೇಳುತ್ತಿದ್ದ. ಒಳಗೆ ಕಪಟ, ಹೊರಗೆ ವಿನಯ. ಇಂಥವನು ನಂಬಿ ನಾನು ಇದ್ದುದೆಲ್ಲವನ್ನೂ ಕಳೆದುಕೊಂಡಂತಾಯಿತು. ಅಯ್ಯೋ ಶಿವನೇ, ಏನು ಮಾಡಲಿ, ಯಾರಲ್ಲಿ ಮೊರೆ ಇಡಲಿ? ಹಾಳಾದೆ ಹಾಳಾದೆ ಎಂದು ಕೂಗುತ್ತಿರುವ ಮುದುಕನ ಮುಂದೆ ತಲೆಬಾಗಿ, ಸ್ವಾಮಿ, ತಾವು ಕೌಪೀನವನ್ನು ನನ್ನಲ್ಲಿ ಇಟ್ಟುಕೊಳ್ಳಲು ಕೊಟ್ಟುದು ನಿಜ, ನಾನು ಇಲ್ಲವೆನ್ನುವುದಿಲ್ಲ. ಆದರೆ ಅದು ಇಟ್ಟಲ್ಲಿಯೇ ಮಾಯವಾಗಿದೆ. ಇದರ ಮಹಿಮೆಯನ್ನು ಕೇಳಿ ಆಸೆಪಟ್ಟು ಇದ್ದೂ ಇಲ್ಲೆಂದು ಹೇಳುವ ಕೀಳು ನಾನಲ್ಲ. ನನ್ನನ್ನು ನಂಬಿರಿ, ಅದಕ್ಕಾಗಿ ತಾವಿಷ್ಟು ಸಂತಾಪ ಮಾಡಿಕೊಳ್ಳಬೇಡಿ. ನಿಮ್ಮ ಕೌಪೀನಕ್ಕೆ ಪ್ರತಿಯಾಗಿ ಬೇಕಾದಷ್ಟು ಬಟ್ಟೆಯನ್ನು ತೆಗೆದುಕೊಳ್ಳಿರಿ ಎಂದು ಒಂದೇ ಸಮನೆ ಅಂಗಲಾಚಿದರೂ ಮುದುಕ ಕೇಳಲಿಲ್ಲ. ತನ್ನ ಮುಂದೆ ತಂದಿಟ್ಟ ಬೆಲೆ ಬಾಳುವ ರೇಷ್ಮೆ ಬಟ್ಟೆಯ ಗಂಟನ್ನು ಕಾಲಿನಿಂದ ಜಾಡಿಸಿ ಒದೆದು ಚೆಲ್ಲಾಪಿಲ್ಲಿ ಮಾಡಿದ. ಕೆಲವನ್ನು ಹರಿದು ಚೆಲ್ಲಿದ, ಮತ್ತೆ ಕೆಲವನ್ನು ಬಿಸಾಡಿದ. ಆದರೂ ಏರಿದ ಸಿಟ್ಟು ಇಳಿಯಲಿಲ್ಲ. ಕರ ಹಲ್ಲು ಕಡಿಯುತ್ತಾ, ಎಲವೂ ಅಮರನೀತಿ, ನಿನ್ನ ಶ್ರೀಮಂತಿಕೆಯ ಸೊಕ್ಕನ್ನು ನನ್ನ ಮುಂದೆ ತೋರಿಸಬೇಡ. ನನ್ನ ಕೌಪೀನಕ್ಕೆ ಈ ಪಟ್ಟಾವಳಿ ಗಿಟ್ಟಾವಳಿ ಸರಿಯಲ್ಲ. ಇವುಗಳಿಗೆ ಆಸೆಪಟ್ಟು ನನ್ನ ಕೌಪೀನವನ್ನು ಬಿಡುವವನಲ್ಲ. ಹೆಚ್ಚು ಮಾತನಾಡಲು ನನಗೆ ಶಕ್ತಿಯೂ ಇಲ್ಲ. ಬೇಗ ಕೊಟ್ಟು ಬಿಡು. ನನ್ನಂಥ ಮುದುಕನ ಕೂಡ ಕುಹಕ ಒಳ್ಳೆಯದಲ್ಲ. ಬಡ ಭಕ್ತರ ಒಡವೆಯನ್ನು ತೆಗೆದುಕೊಳ್ಳುವುದು ನಿನ್ನಂಥವನಿಗೆ ಒಪ್ಪುವುದಿಲ್ಲ. ಸಿರಿವಂತ ಭಕ್ತರನ್ನು ಕೊಡುಕೊಳ್ಳುವ ವ್ಯವಹಾರ ಚಂದ. ದಯಮಾಡಿ ಕೊಟ್ಟು ಬಿಡು ಎಂದು ಒಮ್ಮೆ ಸಿಟ್ಟಿಗಿದ್ದವನಂತೆ ಮತ್ತೊಮ್ಮೆ ಬೇಡಿಕೊಳ್ಳುವನಂತೆ ಕೂಗಾಡಿದ, ಹಾರಾಡಿದ.
ಆದರೆ ಅಮರನೀತಿ ಮಾತ್ರ ಏನನ್ನೂ ಆಡಲಿಲ್ಲ. ಮುದುಕನ ಪಿತ್ತ ನೆತ್ತಿಗೇರಿತು. ಎಲ್ಲವೋ ವಂಚಕ, ಈ ಮುದುಕ ಏನು ಮಾಡುತ್ತಾನೆ, ಇವನಿಗೆ ಯಾರು ಸಹಾಯಕರಾಗಿ ಬರುವರೆಂದು ನೀನು ತಿಳಿದಿರಬೇಕು. ನನಗೂ ನನ್ನವರೆನ್ನುವರು ಬಹಳ ಜನರಿದ್ದಾರೆ, ಮಹಾಬಲ್ಲಿದರಿದ್ದಾರೆ. ಅವರು ಬಂದರೆ ನಿನ್ನ ಗತಿ ನೆಟ್ಟಗಾಗಲಿಕ್ಕಿಲ್ಲ. ಸುಮ್ಮನೆ ಕೊಟ್ಟು ಬಿಡು. ಇಕೋ, ಇನ್ನು ಒಂದೇ ಒಂದು ಸಲ ನಾನು ನಿನ್ನನ್ನು ಬೇಡುತ್ತೇನೆ. ಕೊಟ್ಟರೆ ಸರಿ, ಇಲ್ಲದಿದ್ದರೆ ಇಲ್ಲಿಯೇ ಪ್ರಾಣ ಬಿಟ್ಟು ಬಿಡುತ್ತೇನೆ ಎಂದು ಹಠ ಹಿಡಿದನು. ಇಷ್ಟು ಹೊತ್ತಿಗಾಗಲೇ ಆ ಮುದುಕನ ಕೂಗಾಟ ಚೀರಾಟಗಳನ್ನು ಕೇಳಿ ಜನರ ಒಂದು ದೊಡ್ಡ ಗುಂಪೇ ಕೂಡಿತು. ಅಮರನೀತಿಯ ಸ್ವಭಾವವನ್ನು ಚೆನ್ನಾಗಿ ತಿಳಿದ ಅವರು ಅವನನ್ನು ಆ ಸಂಕಟದಿಂದ ಪಾರು ಮಾಡಲು ಒಂದು ಆಲೋಚನೆ ಹೂಡಿದರು. ಜಗಳಗಂಟ ಜಂಗಮನನ್ನು ಕರೆದು, ಸ್ವಾಮಿ, ನೀವು ನಿಮ್ಮ ಕೌಪೀನವನ್ನು ಅಮರನೀತಿಯ ಬಳಿ ಇಟ್ಟುದು ನಿಜ. ಅದನ್ನು ಅವನು ಒಪ್ಪಿಕೊಂಡಿದ್ದಾನೆ. ಆದರೆ ಈಗ ಅದು ಕಳೆದು ಹೋಗಿದೆ. ಅದೇ ಕೌಪೀನ ಬೇಕೆಂದು ನೀವು ಹಠ ಹಿಡಿದರೆ ಅವನು ಅದನ್ನು ಎಲ್ಲಿಂದ ತರಬೇಕು? ಆದುದರಿಂದ ಈಗ ನಾವು ಹೇಳುವ ಮಾತನ್ನು ದಯವಿಟ್ಟು ಕೇಳಿ. ನಿಮ್ಮ ಕೌಪಕ್ಕೆ ಪ್ರತಿಯಾಗಿ 1000 ಹೊನ್ನು ಬೆಲೆಯ ಹೊಸ ಕೌಪಗಳನ್ನು ಕೊಡಿಸುತ್ತೇವೆ. ತೆಗೆದುಕೊಂಡು ಹೋಗಿರಿ, ಮತ್ತೇನು ಎಂದು ವಿನಯದಿಂದ ಬೇಡಿಕೊಂಡರು. ಮುದುಕನ ಸಿಟ್ಟು ಬಿಸಿತಾಗಿದ ಪಾರಜದಂತೆ ಮತ್ತಷ್ಟು ಏರಿತು. ದೇಹ ಕಂಪಿಸಿತು. ಅವಡು ಗಚ್ಚಿ ಹಿಡಿದ ಬಡಿಗೆಯನ್ನು ನೆಲಕ್ಕೆ ಕುಟ್ಟುತ್ತಾ ನೆರೆದವರೆಲ್ಲರನ್ನೂ ಶಪಿಸುತ್ತಾ, ಬಾಯಿ ಮುಚ್ಚಿರಿ, ನೀವೆಲ್ಲರೂ ಕಳ್ಳರು, ಇವನು ಕಳ್ಳರ ಗುರು. ನನ್ನ ಕೌಪೀನವನ್ನು ನುಂಗಲು ಹೊಂಚು ಹಾಕಿ ಕಪಟ ನಾಟಕ ನಡೆಸುತ್ತಿದ್ದೀರಿ. ಆಹಾ, ನನಗೆಲ್ಲ ಗೊತ್ತು. ನನ್ನ ಕೌಪೀನವೆಂದರೆ ಏನೆಂದು ತಿಳಿದಿದ್ದೀರಯ್ಯ ನೀವು? ದೇವಲೋಕದ ಕಾಮಧೇನು, ಕಲ್ಪವೃಕ್ಷ ಯಾವುದು ಅದಕ್ಕೆ ಸಮಾನವಲ್ಲ. 1000 ಹೊನ್ನಿನ ಹೊಸ ಕೌಪೀನ ಕೊಡಿಸುತ್ತಾರಂತೆ. ಯಾವನಯ್ಯ ನಿಮ್ಮನ್ನು ಮಧ್ಯಸ್ಥಿಕೆ ಮಾಡಲು ಕರೆದವನು? ಕರೆಯದೆ ಬರಲಿಕ್ಕೆ ನಿಮಗೆ ನಾಚಿಕೆ ಆಗುವುದಿಲ್ಲವೇ? ಲೋ ಅಮರನೀತಿ, ನಾನು ನನ್ನ ಕೌಪೀನವನ್ನು ಇವರ ಕೈಯಲ್ಲಿ ಕೊಟ್ಟಿರುವೆನೆ? ಇವರೇಕೆ ಮಧ್ಯದಲ್ಲಿ ಬರಬೇಕು ಹೇಳು? ಅವರನ್ನು ಇಲ್ಲಿಂದ ಹೊರಟು ಹೋಗಲು ತಿಳಿಸು ಎಂದು ಗುಡುಗಿದ. ಆಗ ಅಮರನೀತಿಯು ಅವನನ್ನುದ್ದೇಶಿ, ಹಿರಿಯರೇ, ತಪ್ಪು ನಿಜವಾಗಿಯೂ ನನ್ನದೇ. ಅವರು ಒಂದು ಕೌಪೀನವನ್ನು ನನಗೆ ಕೊಟ್ಟುದು, ನಾನು ತೆಗೆದುಕೊಂಡುದು ಎರಡೂ ಸತ್ಯ. ಆದರೆ ಅದನ್ನು ಭದ್ರವಾಗಿಡದೆ ಕಳೆದು ಅಪರಾಧಿಯಾಗಿದ್ದೇನೆ. ಅದಕ್ಕಾಗಿ ಅವರು ಕೊಟ್ಟ ಶಿಕ್ಷೆಯನ್ನು ಅನುಭವಿಸಲು ನಾನು ಸಿದ್ಧನಿದ್ದೇನೆ. ನನ್ನ ಮೇಲಿನ ಅಭಿಮಾನದಿಂದ ನೀವು ಒಂದು ಬಗೆಯ ಉಪಾಯ ಹೇಳಿ ನನ್ನನ್ನು ಬಿಡಿಸಲು ಬಂದಿರಿ. ಬೈಗಳನ್ನೂ ತಿಂದಿರಿ, ನನ್ನನ್ನು ಕ್ಷಮಿಸಬೇಕು. ನೀವೆಲ್ಲ ಇಲ್ಲಿಂದ ದಯಮಾಡಿಸಬೇಕು. ಆದುದರಿಂದ ಆದದ್ದನ್ನು ಅನುಭವಿಸಲು ನಾನು ಸಿದ್ಧನಿದ್ದೇನೆ ಎಂದು ಬೇಡಿಕೊಂಡ. ಅವರೆಲ್ಲರೂ ಇದೇನೋ ವಿಚಿತ್ರವಾಗಿದೆ, ಈ ಜಗಳ ನಮ್ಮಿಂದ ಬಗೆಹರಿಯದು, ಎಲ್ಲ ಶಿವನಾಟ ಎಂದು ನುಡಿದು ಹೊರಟು ಹೋಗಲು ಸಿದ್ಧರಾದರು. ಮುದುಕನಿಗೆ ಮತ್ತೇನು ಹೊಳೆಯಿತೋ ಏನೋ, ಅವರೆಲ್ಲರನ್ನು ನಿಲ್ಲಿಸಿ ಹೇಳಿದ, ನೋಡಿ, ಇವನು ನನ್ನ ಕೌಪೀನವನ್ನು ತೆಗೆದುಕೊಂಡು ತಿರುಗಿ ಕೊಡದೆ ಹಠ ಹಿಡಿದಿದ್ದಾನೆ. ಇವನಿಗೆ ಛಲವಿದ್ದರೆ ನನಗೂ ಛಲ ಒಪ್ಪುವುದೇ? ಇನ್ನೂ ಸಣ್ಣವ, ನನ್ನ ಮಗನಂತೆ ಕಾಣಿಸುತ್ತಾನೆ. ಅವನಲ್ಲಿ ದೋಷ ಹುಡುಕುವುದು ನನ್ನಂತವನಿಗೆ ಸಲ್ಲದು. ನೀವು ಮನಸ್ಸಿಗೆ ಬೇಸರ ಮಾಡಿಕೊಳ್ಳುವುದು ಬೇಡ. ನನ್ನ ಕೌಪೀನಕ್ಕೆ ಪ್ರತಿಯಾಗಿ 1000 ಹೊನ್ನನ್ನು ತೆಗೆದುಕೊಳ್ಳುವ ಅವನ ಸಂಪತ್ತನ್ನೇ ಪಡೆಯಬೇಕೆನ್ನುವ ದುರಾಸೆ ನನಗಿಲ್ಲ.
ನನ್ನ ಬಳಿ ಇನ್ನೊಂದು ಅಂತಹದೇ ಅಷ್ಟೇ ಅಳತೆಯ ಕೌಪೀನವಿದೆ. ಅದರ ತೂಕಕ್ಕೆ ಸರಿಯಾದ ಬಟ್ಟೆ ಕೊಟ್ಟರೆ ಸಾಕು, ನಾನು ಹೆಚ್ಚಿಗೆ ನಾನೇಕೆ ಅಪೇಕ್ಷಿಸಲಿ ಎಂದು ನುಡಿದ. ಅವನ ಸಿಟ್ಟು ಶಾಂತವಾದುದಕ್ಕೆ, ಬಿಡಿಸಲಾರದ ಸಮಸ್ಯೆಗೆ ಅವನೇ ಪರಿಹಾರ ಸೂಚಿಸಿದ್ದಕ್ಕೆ ಎಲ್ಲರೂ ನೆಮ್ಮದಿಯ ಉಸಿರೆಳೆದರು. ಅಮರನೀತಿಯ ಮನಸ್ಸಿನಲ್ಲಿ ಸಂತೋಷ ಗುಡುಗಟ್ಟಿತು. ಶಿವನೇ ಅವರ ಮನಸ್ಸಿನಲ್ಲಿ ಕುಳಿತು ಹಾಗೆ ಆಡಿಸಿರಬೇಕು, ಇಲ್ಲದಿದ್ದರೆ ಬೆಟ್ಟದಂತೆ ಬಂದುದು ಮಂಜಿನಂತೆ ಕರಗಿ ಹೋಗುತ್ತಿತ್ತೆ. ಎಲ್ಲ ಶಿವನ ಕರುಣೆ, ಶಿವನ ಲೀಲೆ. ಹೀಗೆ ವಿಚಾರಿಸುತ್ತಾ ಬೇಗನೆ ಒಂದು ತಕ್ಕಡಿಯನ್ನು ತರಿಸಿ ಒಂದು ಪರಡಿಯಲ್ಲಿ ಜಂಗಮನು ಕೊಟ್ಟ ಕೌಪೀನವನ್ನಿಟ್ಟು ಮತ್ತೊಂದರಲ್ಲಿ ತನ್ನ ಬಟ್ಟೆಯನ್ನಿಡತೊಡಗಿದ. ಪರಡಿ ತುಂಬಿ ಒತ್ತರಿಸುವಂತಾದರೂ ಕೌಪೀನ ಬಿಟ್ಟ ಪರಡಿ ನೆಲಬಿಟ್ಟು ಮಿಸುಕಲಿಲ್ಲ. ಮತ್ತೊಂದು ದೊಡ್ಡ ತಕ್ಕಡಿಯನ್ನು ತರಿಸಿದ್ದಾಯಿತು. ಒಂದು ಪರಡಿಯಲ್ಲಿ ಕೌಪೀನ, ಮತ್ತೊಂದು ಪರಡಿಯಲ್ಲಿ ತನ್ನ ಮನೆಯಲ್ಲಿದ್ದ ಎಲ್ಲ ಬಟ್ಟೆಗಳನ್ನೂ ಇಟ್ಟ. ಮತ್ತೂ ಮಿಸುಕಲಿಲ್ಲ. ಕೊನೆಗೆ ಅದಕ್ಕಾಗಿ ಒಂದು ಅತಿ ದೊಡ್ಡ ತಕ್ಕಡಿಯನ್ನು ಸಿದ್ಧಪಡಿಸಲಾಯಿತು. ಹೊಸ ಬಟ್ಟೆಯ ತಾನುಗಳೆಲ್ಲ ಮುಗಿದವು. ಮನೆಯಲ್ಲಿರುವ ಜರತಾರಿ ಪೀತಾಂಬರಗಳು, ರೇಷ್ಮೆಯ ವಸ್ತ್ರಗಳು, ಸೀರೆಗಳು ಎಲ್ಲವನ್ನೂ ಪರಡಿಯಲ್ಲಿ ತುಂಬಲಾಯಿತು. ಆದರೂ ಕೌಪೀನದ ಪರಡಿ ನೆಲಬಿಟ್ಟು ಏಳಲೇ ಇಲ್ಲ. ಅಮರನೀತಿಗೆ ಆಶ್ಚರ್ಯವಾಯಿತು. ಒಂದು ತುಂಡು ಕೌಪೀನಕ್ಕೆ ಇಷ್ಟೆಲ್ಲ ಬಟ್ಟೆಗಳು ಸರಿದೂಗಬಲ್ಲವೇ? ಆದರೆ ಸರಿದೂಗಲಿಲ್ಲ. ಇದರಲ್ಲಿ ಏನೋ ರಹಸ್ಯವಿರಲೇಬೇಕು. ಶಿವನ ಮೂರ್ತಿಯನ್ನು ನೆನೆಯುತ್ತಾ ಕಣ್ಮುಚ್ಚಿ ಚಿಂತನೆಯಲ್ಲಿ ತೊಡಗಿದ. ಕೆಲವೊತ್ತು ಹಾಗೇ ಕುಳಿತ. ಮೆಲ್ಲ ಮೆಲ್ಲನೆ ಮನೋಮಂದಿರದಲ್ಲಿ ಬೆಳಕು ಮೂಡಿದ ಅನುಭವ. ಮೌಢ್ಯದ ತೆರೆ ಕಳಚಿ ಬಿತ್ತು. ಈ ಕೌಪೀನ ಕೇವಲ ಒಂದು ಕೆಲಸಕ್ಕೆ ಬಾರದ ಬಟ್ಟೆಯ ತುಂಡಲ್ಲ. ಲೌಕಿಕದ ಸಕಲ ಉಪಭೋಗಗಳನ್ನು ತುದಿ ಬೆರಳಿನಿಂದ ಚಿಮ್ಮಿ ಎಲ್ಲ ಸಂಪತ್ತನ್ನು ತೃಣ ಸಮಾನವೆಂದು ಭಾವಿಸಿ ಜೀವ ಶಿವರ ರಹಸ್ಯವನ್ನರಿಯಲು ಸರ್ವಸಂಗ ಪರಿತ್ಯಾಗ ಮಾಡಿ ತನ್ನನ್ನೇ ಶಿವನಿಗೆ ಅರ್ಪಿಸಲು ಹೊರಟ ವ್ಯಕ್ತಿಯೋರ್ವನ ವೀರ ವಿರಕ್ತಿಯ ದ್ಯೋತಕ. ದೊಡ್ಡ ಬೆಟ್ಟದಂತೆ ರಾಶಿ ರಾಶಿಯಾಗಿ ಬಿದ್ದಿರುವ ಈ ನನ್ನ ಬಟ್ಟೆಗಳಿಗೆ ನನ್ನದು ಎನ್ನುವ ವ್ಯಾಮೋಹದ ಲೇಪವಿದೆ. ಆದುದರಿಂದ ಜಗತ್ತಿನಲ್ಲಿರುವ ಬಟ್ಟೆಗಳೆಲ್ಲವನ್ನೂ ನನ್ನದು ಎನ್ನುವ ಅಭಿಮಾನ ತಂದು ಒಟ್ಟಿದರೆ ಈ ಕೌಪೀನಕ್ಕೆ ಎಂದೂ ಸರಿದೂಗಲಾರವು. ಇದಕ್ಕೆ ಇರುವ ಉಪಾಯ ಒಂದೇ ಒಂದು. ನನ್ನದು ಎನ್ನುವ ಭಾವ ಒಳಿದು ಎಲ್ಲವೂ ಅವನದು ಎನ್ನುವ ವಿಶ್ವಾಸ ಬಲಿದು ನನ್ನದಾಗಿರುವುದೆಲ್ಲವನ್ನೂ ನನ್ನವರಾಗಿರುವವರೆಲ್ಲವನ್ನೂ ಭಕ್ತಿ ತುಂಬಿ ಅರ್ಪಿಸಬೇಕು. ಈ ವಿಚಾರ ಹೊಳೆಯುವುದೇ ತಡ ಅಮರನೀತಿ ಮೊದಲು ತನ್ನ ಮಗನನ್ನು ಕರೆದು, ಮಗನೇ, ಈ ಜಂಗಮ ಮೂರ್ತಿಯ ಒಂದು ಕೌಪೀನಕ್ಕಾಗಿ ನಿನ್ನನ್ನು ಮಾರಿಕೊಂಡಿರುವೆ. ಇನ್ನು ನೀನು ಅವರ ಸೇವೆಯನ್ನು ಮನಃಪೂರ್ವಕ ಮಾಡಿಕೊಂಡಿರಬೇಕು ಎಂದು ಹೇಳಿದನು. ಅವನು ಮರುಮಾತಿಲ್ಲದೆ ಪರಡಿಯನ್ನೇರಿ ಕುಳಿತ. ಕೌಪೀನದ ಪರಡಿ ಆಗ ಸ್ವಲ್ಪ ಮಿಸುಕಾಡಿ ಮೇಲಕ್ಕೆದ್ದಿತು. ಹೆಂಡತಿಯನ್ನು ಕರೆದು ಮಗನಿಗೆ ಹೇಳಿದುದನ್ನು ಅವಳಿಗೂ ಹೇಳಿದ. ಅವಳು ಅತ್ಯಂತ ಹರ್ಷಿತಳಾಗಿ ಪತಿಯಾಜ್ಞೆಯನ್ನು ಮನ್ನಿಸಿ ಪರಡಿಯನ್ನೇರಿದಳು.
ಕೌಪೀನದ ಪರಡಿ ಮತ್ತೂ ಮೇಲಕ್ಕೆದ್ದಿತು. ಆದರೂ ಇವರಿಬ್ಬರು ನಿಂತ ಪರಡಿಯೇ ಇನ್ನೂ ಕೆಳಗಿದ್ದಿತು. ಅಮರನೀತಿ ವಿಚಾರಿಸಿದ. ನನ್ನದು ನನ್ನವರು ಮುಗಿದಂತಾಯಿತು. ಆದರೆ ಕೌಪೀನದ ಪರಡಿಯೇ ಇನ್ನೂ ಕೆಳಗಿಳಿದೆ. ನನ್ನನ್ನು ನಾನೇ ಇನ್ನು ಶಿವಾರ್ಪಿತ ಮಾಡಿಲ್ಲ ಎಂತಲೇ ಶಿವನ ತಕ್ಕಡಿಯಲ್ಲಿ ಏರುಪೇರು. ದೇಹದ ಮೇಲಿನ ಅಭಿಮಾನ ಒಳಿದಲ್ಲದೆ ಭಕ್ತಿ ಪೂರ್ಣತೆ ಪಡೆಯುವುದಿಲ್ಲ, ವಿರಕ್ತಿ ನೆಲೆಗೊಳ್ಳುವುದಿಲ್ಲ. ಈ ಒಂದು ಅರಿವನ್ನು ಮೂಡಿಸುವುದಕ್ಕಾಗಿಯೇ, ಸತಿ ಸುತರು ಸಂಪತ್ತುಗಳ ಬಂಧನವನ್ನು ಬಿಡಿಸುವುದಕ್ಕಾಗಿಯೇ ದೇವನು ಈ ಆಟ ನಡೆಸಿದ್ದಾನೆ. ದಾನ ದಾಸೋಹಗಳು ಒಳ್ಳೆಯ ಕೆಲಸಗಳಾದರೂ ಅವುಗಳನ್ನು ನಾನು ಮಾಡುತ್ತೇನೆನ್ನುವ ಅಹಂಭಾವದಿಂದ ಮಾಡಬಾರದು. ಈ ತಿಳುವಳಿಕೆಯನ್ನು ಕೊಡುವುದಕ್ಕಾಗಿಯೇ ಈ ಮುದುಕನನ್ನು ಆ ಶಿವನು ಕಳಿಸಿರಬೇಕು. ಇಷ್ಟೆಲ್ಲ ತಿಳಿದ ಮೇಲೂ ಇನ್ನೇಕೆ ತಡ ಎಂದು ಮನೋಮಂದಿರದಲ್ಲಿ ಪ್ರಕಾಶಿತವಾದ ಜ್ಞಾನದೊಡನೆ ಶಿವನನ್ನು ನೆನೆಯುತ್ತಾ ಪರಡಿಯನ್ನೇರಿದ. ಎರಡು ಪರಡಿಗಳು ಸಮನಾದವು. ಮೂವರು ಬಾಗಿದ ತಲೆ ಮುಗಿದ ಕೈಯವರಾಗಿ ಜಂಗಮ ಮೂರ್ತಿಯತ್ತ ಹೊರಳಿ ನಮ್ಮನ್ನು ಸ್ವೀಕರಿಸಬೇಕೆಂದು ಪ್ರಾರ್ಥಿಸುತ್ತಾ ಧ್ಯಾನಸ್ಥರಾದರು. ಗಂಟೆಗಳು ಉರುಳಿದವು. ನಿಂತ ಸ್ಥಳ ಬಿಟ್ಟು ಯಾರೂ ಕದಲಲಿಲ್ಲ. ಕೂಡಿದ ಜನರೆಲ್ಲ ಬಿಟ್ಟ ಬಾಯಿ ನೆಟ್ಟ ಕಣ್ಣವರಾಗಿ ನೋಡುತ್ತಲೇ ಇದ್ದರು. ಲೌಕಿಕದ ಹಂಗು ಹರಿದೊಗೆದು ಸಂಪೂರ್ಣ ವಿರಕ್ತರಾಗಿ ತಮ್ಮನ್ನು ತಾವೇ ಶಿವಾರ್ಪಿತ ಮಾಡಿದ ಅವರ ಅಂತರಂಗದಲ್ಲಿ ಭಕ್ತಿರಸ ಬುಗ್ಗೆಯಾಗಿ ಚಿಮ್ಮಿತು. ಅದರ ಆಸ್ವಾದನೆಯಲ್ಲಿ ತಲ್ಲೀನರಾದ ಅವರಿಗೆ ಬಾಹ್ಯ ಜಗತ್ತಿನ ಪ್ರಜ್ಞೆಯೇ ಅಳೆದು ಹೋಯಿತು. ದಳದಳನೆ ಕಣ್ಣುಗಳಿಂದ ಸುರಿಯುತ್ತಿರುವ ಆನಂದಾಶ್ರುಗಳನ್ನು ಒರೆಸಿಕೊಳ್ಳುತ್ತಾ ತನ್ನ ತೋಳತೆಕ್ಕೆಯಲ್ಲಿ ಜಂಗಮ ಮೂರ್ತಿ ಮೂವರನ್ನೂ ಅಪ್ಪಿಕೊಂಡ. ಅವರ ಜೀವಾತ್ಮಗಳು ಪರಶಿವನಲ್ಲೇ ಲೀನವಾದವು, ಶಿವನಲ್ಲೇ ಲೀನವಾದವು.